ಹೆಂಗೌಡ್ರೆ, ಒಂದು ಅರ್ಧ ಟೀ ಹೇಳ್ತೀರ, ಕುಡಿಯೋಣ? ಅರೇ ಕ್ಯಾ ಬೋಲ್ತಾ ಹೇ, ನಮ್ದುಗೆ ಗೌಡ್ರದು ದೊಡ್ಡದಿದೆ ದೊಡ್ಡದಿದೆ ಅಜ್ಜಪ್ಪ, ತುಂಬಾಗೆ ದೊಡ್ಡದಿದೆ. ಹಾ, ದೇವರು ಗೌಡ್ರಿಗೆ ಸಹಾಯಗೆ ಮಾಡೋ ಮನ್ಸು ಕೊಟ್ಟಿದ್ದಾರೆ. ಅದರಿಂದ ನಿಮ್ದು ಗೂಟಿ ಹೇಳ್ತಾರೆ, ನಮ್ದು ಗೂಟಿ ಹೇಳ್ತಾರೆ, ಬೋರಜ್ಜ ಗೂಟಿ ಹೇಳ್ತಾರೆ, ಇನ್ನೊಂದು ಟೀ ಎಕ್ಸ್ಟ್ರಾಗೆ ಹೇಳ್ತಾರೆ. ಏನಂತೀರಿ ಗೌಡ್ರೆ, ನಮ್ದುಗೆ ಸರಿ ತಾನೇ? ಏ ಏ ಸಾಹೇಬ್ರೆ, ಎದ್ದೋಗ್ರಿ ಸುಮ್ಮನೆ ಇಲ್ಲಿಂದಾನ. ಹಾಂ, ನೀನು ಅವ್ನು ಕೃಷ್ಣಪ್ಪನು ಸೇರ್ಕೊಂಬಿಟ್ಟು ನನ್ನ ತಲೆ ಮೇಲೆ ಮೆಣಸು ಹರಿದು ಬಿಡ್ತೀರ ನೀವು ಇಬ್ರು. ಹ್ಞೂ, ಆಹಾ, ದೊಡ್ಡದೈತಂತ ದೊಡ್ಡದು, ಏನು ದೊಡ್ಡದೈತಿ, ನಂದೆಲ್ಲ ಸಣ್ಣದೇ ಇರೋದು. ಎದ್ದೋಗಿ ಸುಮ್ಮನೆ ಇಲ್ಲಿಂದಾನ. ಬಂದ್ಬಿಟ್ರಿ ಇಲ್ಲಿ ಇಬ್ರು ಟೀ ಕೊಡಿಸ್ರಿ ಅಂತಾನ. ನನಗೇನ ಬೀಡಿ ಕಾಸಿಲ್ಲ ಅಂತಾನ. ಅವ್ರಿವ್ರ ಕೈ ಒಡ್ತಾ ಇದ್ದೀನಿ, ಇವ್ರಿಬ್ರಿಗೂ ಟೀ ಕೊಡಿಸ್ಬೇಕಂತ ಟೀನ. ಎದ್ದೋಗ್ರ ಹಾಸ್ಕಿಲ್ಲಿಂದ ನಾವು. ಸಾಹೇಬ್ರೆ, ನೀವೇ ಒಂದು ಅರ್ಧ ಹೇಳ್ರಿ ಸುಮ್ಮನೆ. ಹ್ಞೂ, ಹೆಂಗೆ ಕೋಳಿ ಅಂಗಡಿ ವ್ಯಾಪಾರ ಚಂದಕ್ಕಾಕೈತೆ, ಹೇಳ್ರಿ ಒಂದು ಅರ್ಧ ಟೀ, ನಾನೇ ಕುಡ್ದು ಹೋಗ್ತೀನಿ. ಅರೇ ಗೌಡ್ರೆ, ನಿಮ್ದುಗೆ ಏನು ಹೇಳ್ತಾ ಇದ್ದೀರಿ? ನಿನ್ನೆ ಯಾವ ವಾರ ಗೊತ್ತು? ಹಾಂ, ನಿಮ್ದುಗೆ ಯಾರೂ ಸೋಮವಾರ ಕೋಳಿಗೆ ತಿನ್ನಂಗಿಲ್ಲ, ಅದಕ್ಕೆ ನಮ್ದುಗೆ ಅಂಗಡಿಗೆ ತೆಗಿಯಂಗಿಲ್ಲ. ನಿನ್ನೆ ಪೂರಾ ಲಾಸ್ ಹೋಗಯ. ಹ್ಞೂ, ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ದುಗೆ ಒಂದು ಅರ್ಧ ಟೀಗೆ ಹೇಳಿದ್ರೆ ನಾವು ಕುಡ್ಕೊಂಬಿಟ್ಟು ಹೋಗ್ಬಿಡ್ತೀವಿ. ನಿನ್ನೆ ವ್ಯಾಪಾರಿಗೆ ಇಲ್ಲ ಏನಿಲ್ಲ. ಹಾಂ, ನಮ್ದುಗೆ ದುಡ್ಡಿಲ್ಲ ಗೌಡ್ರೆ, ದುಡ್ಡಿಲ್ಲ. ಬೇಕಿದ್ರೆ ಹೇಳಿ, ನಾಳೆಗೆ ಕುಡಿಸ್ಬಿಡ್ತೀವಿ. ಥೋ, ನೀನು ಪಾಸ್ಕೋಲೋಗ, ನೀನು ಇವ್ ಕೃಷ್ಣಪ್ಪನು ನನ್ನ ತಲೆ ತಿಂತಿರಲ್ರಲ್ಲಿ. ಹಾಂ, ಯಾವತ್ತನ ಅಂಗಡಿ ಮಂತಕ್ಕೆ ಬರೋಕ್ಕಿಲ್ಲ. ನಂಗೊಂದು ಅರ್ಧ ಟೀ ಹೇಳು, ನಂಗೊಂದು ಅರ್ಧ ಟೀ ಹೇಳು ಅಂತೀರ. ಇವ್ ಕೃಷ್ಣಪ್ಪ ಇದಾನಲ್ಲ, ಅಸಾಜುದಂಗೆ ಕಳ್ಳ ನೀನು. ಹ್ಞೂ, ಜೋಬಿನ ತುಂಬ ದುಡ್ಡು ಇಕ್ಕೊಂಡು ಗೌಡ್ರದ ಹೆಸ್ರು ಹೇಳ್ಕೊಂಡು ಟೀ ಕುಡಿಯಲಿ. ಏ ನೀನು ಶಾರೆ, ಇದ್ಯಾಕ್ರಿ ಗೌಡ್ರೆ, ಊರಿನ ಗೌಡ್ರಾಗಿ ಒಂದು ಅರ್ಧ ಟೀ ಕೊಡ್ಸಕ್ಕಾಗಲ್ವೇ ನಿಮಗೆ? ಬಿಡ್ರಿ ಬಿಡ್ರಿ, ನಾನೇ ಕೊಡ್ತೀನಿ ದುಡ್ಡು. ಏನಿ ಭವನದ ಶೃಂಗಾರ ವೈಭವ. ಹಾಂ, ಎತ್ತರ ನೋಡಿದರಂತ ಕೃಷ್ಣಪ್ಪ ಗೌಡ್ರು ಸಾಹೇಬ್ರೇ ಕಾಣುತ್ತಿರುವರಲ್ಲ. ಆಹಾ, ಇಲ್ಲಿ ಕೆಳಗೆ ನೆಲದ ಮೇಲೆ ಆಸೀನರಾಗಿರುವವರಾರು? ಓಹೋ, ಬರೆಮೈ ಬೋರಪ್ಪನವರು. ಹ್ಞೂ, ಎಲ್ಲರಿಗೂ ಈ ಸೀನಪ್ಪನ ನಮಸ್ಕಾರಗಳು. ಇದ್ಯಾಗಾಜ ಇಲ್ಲಿ ಕುಕಣಿಜ ಕೇಳಿಗೆ. ಓಹೋ, ಬಂದೆಲ್ಲಪ್ಪ ಬಂದೆಲ್ಲಪ್ಪ ನಮ್ಮೂರಿನ ದೊರೆ. ಲೇ ಲೇ ಬೋರಜ್ಜ, ಆಹಾ, ದೊರೆ ಮಂತ್ರಿ ಸೇನಾಧಿಪತಿ ಅಂತ ಹೇಳ್ಕೊಂಡೇನ ನಮ್ಮೂರಾಗ ಅರ್ಧ ಜನ ನಾಳೆ ಮಾಡಿದೆ ಕಣಲ್ಲಿ ನೀನು. ಹಾಂ, ನಾನೇ ನಮ್ಮೂರಿನ ದೊರೆ ಅಂತ ಹೇಳ್ಕೊಂಡು ಹೊಡಿದ್ದೀನಿ ಅಲ್ಲ. ಹಾಂ, ಏಯ್ ಬೋರಜ್ಜ, ಇರೋದೊಂದು ಪುಟ್ಗೋಸಿನ ಉದುರಿಸ್ಬಿಡ್ತೀನಿ. ಹಾಂ, ಅದಿರೇ.
ಈಗ ಒಂದು ಅರ್ಧ ಟೀ ಹೇಳ್ತಾ ಇಲ್ವ ನನಗೆ? ಏ ನೀನು ಇದೆಲ್ಲ ಸೀರಪ್ಪ, ಹಾಂ ಇರೋ ತಕ ಇದ್ದು ಈ ಬಡಪಾಯಿನೂ ಕೇಳ್ತಿದ್ದ ನೋಡು. ಅವ್ನು ಕೃಷ್ಣಪ್ಪ ಇದ್ದಾನೆ, ಗೌಡ್ರ ಇದ್ದಾರೆ, ಈ ಕಡೆ ನೋಡ್ರಿ ಸಾಹೇಬ್ರ ಇದ್ದಾರೆ, ದೊಡ್ಡ ದೊಡ್ಡ ಮನ್ಸ್ರೆ ಕುಂತೇವ್ರೆ. ಅದು ಹೆಂಗ ಹೇಳ್ತಾರಲ್ಲ, ತಿರ್ಕಂಡ್ ತಿಂಬರ್ನ ಅದೇನೋ ಮಾಡಿರೋ ಅಂತನ. ಆಗ ಹಂಗೆ ನೀನು ನಾನು ಕೇಳ್ತಿದ್ದೆ. ಹ್ಞೂ ಅವ್ರ ಮೂವರನ್ನು ಕೇಳಿ ಯಾರನ್ನೊಬ್ರು ಕೊಡಿಸ್ತಾರೆ. ಆ, ಸಾಹೇಬ್ರು ಕೋಳಿ ಅಂಗಡಿ ಐತೆ, ಗೌಡ್ರು ಊರಿಗೆ ಗೌಡ್ರು, ಇನ್ನು ಕೃಷ್ಣಪ್ಪನ ಅವನ್ ಏನು ದುಡ್ಡಿಗೆ ಬರ್ವೆ ಕೇಳು, ಯಾರನ್ನೊಬ್ಬರನ್ನ ಕೇಳು ಕೊಡಿಸ್ತಾರೆ. ನೀನು ನನ್ನ ಬಂದು ಮರ್ಯಾದೆ ತೆಗಿಬೇಡ ನೀನು ನನ್ನ. ಬಳಜಾವ್ ಅವ್ರು ಕೊಡಿಸೋದು ಬೇರೆ ಕಣ್ಲ, ಹಾಂ ನಂದು ನಿಂದು ಫ್ರೆಂಡ್ಶಿಪ್ಪೇ ಬೇರೆ, ಅದು ಬೇರೆ ಅದು. ಹ್ಞೂ ನಾನು ಅವ್ರ ತಾಗೆ ಇಸ್ಕೊಂಡ್ ಕುಡಿಯೋದು ಬೇರೆ. ನಿನ್ನ ಕೈಯಿಂದನ ಒಂದು ಅರ್ಧ ಟೀ ಕುಡಿಸಿಬಿಟ್ರೆ ನನಗೆ ಅದೇ ಅಮೃತ. ಏನು ಲಾಭ ರಾಜ, ನಿಜನೋ ಸುಳ್ಳು? ಕುಚುಕು ಕುಚುಕು ಕುಚುಕು, ನೀನು ಪುಟ್ಗೋಸಿ ದೋಸ್ತು ಕಣೋ ಕುಚುಕು, ದೋಸ್ತಿ ಮ್ಯಾಲೆ ಕೋಪ ಬೇಡ ಕುಚುಕು, ಒಂದರ್ಧ ಟೀ ಕೊಡ್ಸೋ ಬಿಲ್ ಕೊಡೋ, ನೀನು ನನ್ನ ದೋಸ್ತಿ ಕಣೋ, ವಯಸ್ಸಾದರೂ ನನಗೆ ನೀ ಇಷ್ಟ ಬೋರಜ. ಏ ಬೋರಜ, ಕುಚುಕು ಕುಚುಕು ಕುಚುಕು, ನೀನ್ ಪುಟ್ಕೋಸಿ ದೋಸ್ತಿ ಕಣೋ ಕುಚುಕು, ದೋಸ್ತಿ ಮ್ಯಾಲೊಂದರ್ಧ ಟೀ ಕೊಡ್ಸೋ ಕುಚುಕು. ಲೇ ಸೀನಪ್ಪ, ಮರ್ಯಾದೆ ತೆಗಿಬೇಡ, ಸುಮ್ಕಿರ್ಲ. ನಮ್ಮ ತಾಯಿನಗೂ ಇವು ಎರಡು ಮೂರು ದಿನ ಕೂಲಿ ಹೋಗಿಲ್ಲ ಕಣ್ಲೆ ಯಾರಿಗೂ. ಹ್ಞೂ ನನ್ನ ತಗ ರೂಪಾಯಿ ದುಡ್ಡಿಲ್ಲ, ನಾನು ಅದಕ್ಕೆ ಸುಮ್ಮ ಕೂಕೊಂಡಿದ್ದೀನಿ ಇಲ್ಲಿ. ಯಾರನ್ನೋ ಒಬ್ರು ಟೀ ನನಗೂ ಹೇಳ್ತಾರೆ ಅಂತನ ಸುಮ್ಮ ಕೂಕೊಂಡಿದ್ದೀನಿ. ನೀನು ಬಂದು ಇಲ್ಲಿ ಬಾಯಿ ಮಾಡ್ಕೊಂಡು ಮರ್ಯಾದೆ ತೆಗಿಬೇಡ ನಂದ. ಹಾಂ ಓಹೋ, ಇದ ಮ್ಯಾಟ್ರು. ಲೇ ಬೋರಜ್ಜ, ಮೊದಲೇ ಹೇಳ್ಬೇಕು ತಾನೆ. ಈಗ ನೋಡು ಪ್ಲೇಟ್ ಹೆಂಗೆ ಚೇಂಜ್ ಮಾಡ್ತೀನಿ ಅಂತಾರೆ. ಆತು ಬೋರಪ್ಪನವರೇ, ನೀವು ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ದೀರಾ, ಆ ಆದರೆ ಗೌಡ್ರು ಕುಂತಾಗ ನೀನು ಅವ್ರ ಎದುರಿಗೆ ನನಗೆ ಟೀ ಕೊಡಿಸಿರೆ ಅವ್ರಿಗೆ ಬೇಜಾರಾಗಲ್ವ? ಕೃಷ್ಣಪ್ಪರಿಗೆ ಬೇಜಾರಾಗಲ್ವ? ಇನ್ನು ಸಾಹೇಬ್ರಿಗೆ ಬೇಜಾರಾಗಲ್ವ? ಅದಕ್ಕೆ ನೀನು ಇನ್ನೊಂದು ಹಿಂಗೆ ಕೊಡ್ಸಿವಿಂತೆ. ಇವತ್ತು ಗೌಡ್ರು ಕೊಡಿಸ್ತಾರೆ. ಗೌಡ್ರೇ, ನನಗೂ ನನ್ನ ಫ್ರೆಂಡ್ ಬೊರಜ್ಗೂ ಎರಡರ್ಧ ಟೀ ಹೇಳ್ರಿ. ನೀವು ಕುಡೀರಿ, ಕೃಷ್ಣಪ್ಪ ಕೊಡಿರಿ, ಸಾಹೇಬ್ರಿಗೂ ಕೊಡಿಸ್ರಿ, ನಮ್ಗೊಂದು ಎರಡು ಅರ್ಧ ಹೇಳ್ ಬಿಡ್ರಿ. ನಂಗೆ ಹಂಗೆ ಒಂದು ಇಪ್ಪತ್ತು ಹೇಳ್ರಿ, ಬಾಯೆಲ್ಲ ಯಾಕೆ ಕೆಟ್ಟೋಗ್ಬಿಟ್ಟೈತಿ. ಸೀನಪ್ಪ, ಏ ಸೀನಪ್ಪ, ಎಲ್ಲಿದ್ಯೋ ಲೇ ಸೀನಪ್ಪ? ಅಯ್ಯೋ ದೇವ್ರಿ, ಯೋಟತ್ತಲ್ಲ ಹುಡ್ಕದ್ ಸೀನಪ್ಪ.
ಇದ್ಯಾರಲ್ಲ ಸೀನಾ ಹಿಂಗೆ ಕೂಕ್ಯಂತಾರ ನಿನ್ನ? ಹಾಂ, ಅದ್ಯಾರು ನೋಡು. ಯಾರಿದು ಬೆಳ್ಳಂ ಬೆಳಿಗ್ಗೆ ನನ್ನ ನಾಮಧೇಯವನ್ನು ಕೂಗುತ್ತಾ ನನ್ನೆಡೆಗೆ ಓಡೋಡಿ ಬರುತ್ತಿರುವವರ್ಯಾರು? ಆ ನಾನೀಗಲೇ ಪರಿಶೀಲಿಸಬೇಕು. ಅವರಿಗೇನು ತೊಂದರೆ ಇದೆಯೋ ಏನೋ ಗೊತ್ತಿಲ್ಲ. ಗೌಡ್ರೆ, ಒಂದರ್ಧ ಟೀ ಕ್ಯಾನ್ಸಲ್ ಮಾಡಿಬಿಟ್ರೆ ಆಮೇಲೆ ಬಂದು ಕುಡಿತೀನಿ. ಲೇ ಲೇ ಸೀನಪ್ಪ, ನಿನ್ನ ಎಲ್ಲೆಲ್ಲ ಹುಡ್ಕೋದು? ಹಾಂ, ಮಂತಕ್ಕೆ ಹೋಗಿದ್ದೆ, ಊರು ಮುಂದಕ್ಕೆ ಹೋಗಿದ್ದೆ, ಎಲ್ಲ ಕಡೆ ಹುಡ್ಕಿನಪ್ಪ, ನೀನು ಬಂದಿಲ್ಲ. ಅಂಗಡಿ ಮಂತಾಗ ನಿಂತ್ಕೊಂಡಿದ್ದ. ಹಾಂ, ಯೋಟೋ ತುಡ್ಕಿನ ಹೋಗಲೇ ನಿನ್ನ. ಅಲ್ಕಣ ಜಾವ್, ಏ ಕರಿಯ ಜಾವ್, ನಿಂತ ಫೋನ್ ಇತ್ತು ತಾನೆ? ಒಂದು ಫೋನ್ ಮಾಡಿದಿದ್ರೆ ನಾನು ಎಲ್ಲಿದ್ದೀನಿ ಅಂತ ಗೊತ್ತಾಗೋದು. ಅಯ್ಯ, ಅಷ್ಟಾದ್ರೂ ತಲೆ ಬೇಡವೆ ನಿನಗೆ? ಓ, ಅದು ಸರಿ, ಬಂದಿದ್ದ ವಿಷಯ ಏನು ಹೇಳು, ಆಮೇಲೆ ಅದೆಲ್ಲ ಮಾತಾಡೋಣ. ಲೇ ಸೀನಪ್ಪ, ನೀನೇ ನನ್ನ ಕಾಪಾಡ್ಬೇಕಡಲಿ. ಹ್ಞೂ, ನಿನ್ನ ಕೈಲಿ ಆಗದಿ ಬದುಕು, ಯಾರನ್ನೂ ನಂಬ್ಕೊಂಡ್ರು ಏನಿಲ್ಲ, ನೀನೇ ಇದಕ್ಕೆ ಲಾಯಕ್ಕಾದನು, ನೀನೇ ನನ್ನ ಕಾಪಾಡ್ಬೇಕು. ಏಯ್, ಮೊದಲು ಮ್ಯಾಟ್ರ್ ಹೇಳ ಜಾತ. ಓ, ನೀನೇ ಕಾಪಾಡ್ಬೇಕು ನೀನೇ ಕಾಪಾಡ್ಬೇಕು ಅಂದರೆ ನಾನೇನು ದೇವ್ರೆ, ನೀನೇನು ಬಗ್ತೀನಿ ಕಾಪಾಡಕ ನಾನು? ಅದೇನು ಹೇಳು, ನನ್ನ ಕೈಲಿ ಆಗಂಗಿದ್ರೆ ನಾನು ಟ್ರೈ ಮಾಡ್ತೀನಿ. ಆ ಲವ್ ಲವ್ ಸೀನಪ್ಪ, ನಾ ನೆನ್ನೆದಿಂದ್ಲೂ ಮೊನ್ನೆದಿಂದ್ಲೂ ನಮ್ಮ ಕುರಿ ಎಟ್ಟೆಗೆ ಒಂದೊಂದು ಕುರಿ ಕಳ್ದೊಯ್ಯೋ ಕಂಡ್ಲ. ಹ್ಞೂ, ಒಂದು ಕರೆ ಕುರಿ ಎಣಗುರಿ, ಇನ್ನೊಂದು ಕೊಂಬಿನ ಪಟ್ಲಿ ಕಂಡ್ಲ, ಬೀಜಕ್ಕೆ ಬಿಟ್ಟಿದ್ದೆ. ಅವೆರಡೂ ಕಳ್ದೊಯ್ಯವಲ್ಲ. ಅದ್ಯಾರು ತೊಳವೇ ಒತ್ಕೊಂಡು ಹೋತ, ಇಲ್ಲ ಯಾರನ್ನ ಬಂದು ಕುರಿ ಹಟ್ಟಿಯಿಂದನ ಒತ್ಕೊಂಡೋದ್ರೆ ಒಂದು ಗೊತ್ತಿಲ್ಲ. ಅಲ್ಲಿ ನಮ್ಮ ಮನೆಯವರು ಊರವರೆಲ್ಲ ಮಾತಾಡ್ತಿರೋದು ನೋಡಿದ್ರೆ ಯಾರ ಬಂದು ಕುರುಗಳ್ನ ಹೊಡ್ಕೊಂಡೋಯ್ಯವ್ರೆ ಅಂತಾರೆ. ಬೇರೆ ಊರವ್ರು ಬಂದಂತೂ ಹೊಡ್ಕೊಂಡು ಹೋಗಿಲ್ಲ, ನಮ್ಮೂರ್ದೇ ಕಳ್ಳ ಕೈವಾಡ. ಯಾರೋ ನಮ್ಮೂರನ್ನ ನಮ್ಮ ಆಜು ಬಾಜು ಗೊತ್ತಿರೋರು ನೋಡ್ಕೊಂಡು ಕುರಿ ಹಟ್ಟಕ್ಕೆ ನುಗ್ಗಿ ಕುರುಗಳ್ನ ಒತ್ಕೊಂಡು ಹೋಗ್ತಾ ಇದಾರೆ ಕಣ್ಲ. ಇಲ್ಲೇ ಸೀನಪ್ಪ, ನೀನೇ ಏನಾರು ಮಾಡಿ ಅವ್ನು ಯಾರೋ ಅಂತ ಕಂಡಿಡಿಬೇಕಣ್ಣ, ನಿನ್ನ ಕೈ ಮುಗಿತೀನಿ. ಉಕಣಲಿ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರಕ್ಕೆ ಹೋಗೋಂಥ ಕುರಿ ಕಂಡ್ಲಾವು, ಎಂಥ ಚಂದ ಕೊಳ್ಳೆ ಬಿಸ್ಕತ್ತು ಬಿಸ್ಕತ್ತಿದ್ದಂಗಿರವು ಕೊಯ್ದಿದ್ರಿ. ಹ್ಞೂ ಲೇ ಸೀನಪ್ಪ, ಅಬ್ಬಿ ನನಗೆ ಎಣ್ಗುರಿ ಕಳೆದೋಗಿದ್ದು ಏನೋ ಅನ್ನಿಸ್ತಲ್ಲ ಕಣಲಿ. ಈ ಬೀಜದ ಪಟ್ಲಿ ಬಿಟ್ಟಿದ್ನಲ್ಲ, ಹಿಂಡಿ ಬೂಸ ಇಕ್ಕೊಂಡು ಹಂಗೆ ಹೆಂಗಿತ್ತು ಗೊತ್ತೇ, ನಾನು ಕುಕೊಂಡಿದ್ರು ಎಳ್ಕೊಂಡೋಗಿರೋದು ಅಂಥ ಪಟ್ಲಿ ಕಡ್ಲ ಕೊಂಬಿದ್ವು. ನೀನೇ ನೋಡಿ ಏನೋ ನನ್ನ ಕಾಪಾಡ್ಲ ನನ್ನ, ಯಾರು ಕಳ್ಳರು ಅಂತಾನ ಹುಡುಕ್ ಕೊಟ್ಬಿಟ್ರೆ ನಿನ್ಗೆ ಅದೇನು ನಾನು ಕೊಡ್ತೀನಿ ಕಣಲಿ. ಓಹೋ, ಮ್ಯಾಟ್ರು ಇದು. ಹ್ಞೂ ಸರಿ ಆಯಿತು, ನನಗೆ ನಾಳೆಗೊಂದಿನ ಟೈಮ್ ಕೊಡು ಆಯ್ತಾ? ನಾಳೆಗೊಂದಿನ ಟೈಮ್ ಕೊಟ್ಟರೆ ನಾನು ಬಂದೆಲ್ಲ ಸಾಲ್ವ್ ಮಾಡ್ತೀನಿ ನಿಮ್ಮ ಪ್ರಾಬ್ಲಮ್ಮ. ನಾನೇ ಸಾಲ್ವ್ ಮಾಡ್ತೀನಿ ಅಂತ ನೀನು ನಂಬ್ಕೊಂಡು ಕೂಕಬೇಡ, ನೀನು ಹುಡ್ಕೋ ಆಯ್ತಾ? ಹಾಂ, ನಾಳೆಗೆ ನಾನು ನಿನಗೆ ಟ್ರೈ ಮಾಡ್ತೀನಿ.
ಕುರಿ ಹಟ್ಟೆ ಎಷ್ಟು ಕುರಿ ಇದ್ವು? ಹಾಂ, ಎಲ್ಲಿ ನಿನ್ನ ಕುರಿ ಹಟ್ಟಿ ಎಲ್ಲ ತೋರಿಸ್ ನಡಿ. ನಾನು ನಿನ್ನ problem try to solve your problem. ಏನ ಜೌ ಕರಿಯಜ್ಜ? ಹಾಂ, ಕುರಿ ಹಟ್ಟೆ ಮನಿಕೆ ಬಗಪ್ಪ, ಸುಮ್ಮನೆ ಹೋಗಿ ಒಳ್ಳೆ ಹೆಂಡ್ತಿ ತಗ ಮನಿಕೆ ಮದಲ್ಲ ತಂದೆ ಮಗನೂ ಕುರಿ ಹಟ್ಟೆಗೆ ಮನಿಕೆಣಿದ್ರಿ ಕೆಲಸ ಆಗಿರೋದ. ಆ ನಡಿ, ಎಷ್ಟೇ ಕುರಿ ಕಳ್ದೊಯ್ಯವಲ್ವೇ, ಹುಡ್ಕಲ್ ನಡಿ, ಅದೇನ ಆಗಲಿ. ಗೌಡ್ರೆ, ನಾನು ಆಮೇಲೆ ಸಿಗ್ತೀನಿ. ದೋಸ್ತ ಕುಚ್ಚುಕು ಬೊರಜ, ನೀನು ಗೌಡ್ರು ಕೃಷ್ಣಪ್ಪ ಸಾಹೇಬ್ರೆಲ್ಲ ಟೀ ಕುಡಿದು ಎಂಜಾಯ್ ಮಾಡ್ರಿ. ನಾನು ಆಮೇಲೆ ಬಂದು ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. ಏ ಏ ಕರಿಯಜ್ಜ, ನಡಿಯಜ್ಜ ಹೋಗೋಣ. ಇವನು ಇವನು ಸೀನಪ್ಪ ಇದಾನಲ್ಲ, ನಮ್ಮೂರಾಗ ಯಾರಿಗೆ ಏನೇ ಕಷ್ಟ ಅಂತ ಬಂದ್ಬಿಟ್ರೆ ಮಾಡ್ತಿದ್ದ ಕೆಲಸ ಉಂಬ ಆಗಲೇ ಬಿಟ್ಟು ಹೋಗ್ತಾನೆ. ಹಾಂ, ಅಂತ ಒಳ್ಳೆ ಮನ್ಸ. ಭಗವಂತ, ಇವನ್ ಸೀನಪ್ಪನ ಹಿಂಗೆ ಕಾಪಾಡ್ಕೊಂಡು ಹೋಗಪ್ಪ ಒಳ್ಳೆ ತಂದೆಂದಿನ.